Maltesh Gargappa ಕುಂದಗೋಳ್ರಿ, ಓಣಿ ದಣಿಂಪೇಟ್ರಿ, ಸಾಕಿನ್ ಸವಣೂರು, ಜಿಲ್ಲಾ ಹಾವೇರಿ. ನಾವು ನಮ್ಮ ಹೆಸರ್ಲೆ ನಮ್ಮ ಜಾಗ ಮಾಡಿಕೊಟ್ಟಿಲ್ರಿ. ನಾವು ಒಂದ್ 80-70 ವರ್ಷ ಆತ್ರಿ ಇದ್ದಿಲ್ಲಿ. ಒಟ್ಟ ನಮ್ ಜಾಗ ಹೆಸರು ಮಾಡ್ಕೊಟ್ರಿ, ಅದಕ್ಕೆ ನಾವು ಓಟ್ ಹಾಕಿದ್ವಿ ಸರ್.
ಎಷ್ಟು ಮನೆ ಅದಾವ ಇಲ್ಲಿ ಒಟ್ಟು?
ಒಟ್ಟ ಒಂದ್ 70 ಮನಿ ಆತವ್ರಿ, 70-80 ಮನಿ ಆತವ್ರಿ.
ಎಷ್ಟು ವರ್ಷದಿಂದ ಇಲ್ಲಿ ಇದ್ರಿ ನೀವು?
ಈಗ ಒಂದ್ 60-80 ವರ್ಷ ಆತ್ರಿ ನಾವ್ ಇಲ್ಲಿ ಜೀವ ಮಾಡಕ್. ನಮ್ಮ ಅಜ್ಜ ಅಮ್ಮರು ಇಲ್ಲಿ ಅವಾಗ್ಲಿಂತ್ರ ಇಲ್ಲೇ ಅದೇವ್ರಿ ನಾವು.
ನಿಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ.
ಹಕ್ಕ ಪಕ್ಕದ ಒಟ್ಟ ಕೊಟ್ಟಿಲ್ರಿ
ಈಗ ಏನಂತಾರೆ ಈಗ ಅವ್ರು? ಯಾರಿಗೆ ಸೇರ್ಸಾರ ಈಗ ಅದು ಆಸ್ತಿ?
ಅವ್ರ. ಒಟ್ಟ ನಮ್ನ ಮಾಡ್ಕೊಡ್ತೇವೆ ಅಂತ್ರಿ, ಒಟ್ಟ ಏನೋ ಹೋರಿ.
ಅಲ್ಲ, ಯಾರು ಸೇರ್ಸ್ಕೊಂಡ್ರ ಈಗ? ಈ ವಕ್ಫಿಗೆ ಸೇರ್ಸಾರ ಏನ್ ಅಂಜುಮನ್ ಸಂಘ?
ಇದು ಲಾಶಾ ಕಟ್ ಪಂಚ್ ಅಂತ ಅವ್ರು ತಮ್ಮ ಹೆಸರ್ಲಿ ಮಾಡ್ಕೊಂಡಾರ್ರಿ.
ಹಾ ರೀ.
ಅವ್ರ ಮ್ಯಾಗ ಅದಾರ, ನಾವ್ ತೆಳಗದವ್ರಿ. ಅವ್ರು ನಮ್ಗೆ ಹಿಂಗ್ ಮಾಡ್ತೇವೆ ಅಂತ ನಮ್ಗೆ ಏನು ಹೇಳಿಲ್ರಿ ಅವ್ರು.
ಹಾ,
ನಮ್ಗೆ ಒಟ್ಟ ಒಂದ್ 500-600 ಓಟ್ ಹಾಕವ್ರಿ.
ಒಟ್ಟು ಎಷ್ಟು ವೋಟರ್ಸ್ ಅದಿರಿ ಇಲ್ಲಿ ನೀವು? ಎಲ್ಲರೂ ಓಟ್ ಹಾಕ್ಯಾರ ಏನ್ ಯಾರು ಎಲ್ಲರೂ ಬಿಟ್ರ?
ಹಾಕಿಲ್ರಿ, ಯಾರು ಹಾಕಿಲ್ರಿ,
ಹಾ,
ಯಾರು ಹಾಕಿಲ್ರಿ.
ಯಾರು ಓಟ್ ಹಾಕಿಲ್ಲ.
ಅಲ್ಲ, ಯಾವಾಗ ಸೇರ್ಸ್ಯಾರ ಅದನ್ನ? ಅವ್ರ ಹೆಸರಿಗೆ ಯಾವಾಗ ಸೇರ್ಸ್ಯಾರ?
ಈಗ ಒಂದ್ ಅವ್ರು ಸೇರ್ಸ್ಕೊಂಡು ಒಂದ್ ಅದು ಲಿಸ್ಟ್ ಅದಾವ್ರಿ ನಮ್ ಕಡೆ, ಎಲ್ಲ ಅದಾವ್ರಿ, ಅಲ್ಲಿ ಅದಾವ್ರಿ ಅವ್ರು.
ಹಂಗಲ್ಲ, ಈಗ ಸೇರ್ಸ್ಯಾರೋ ಇನ್ 10 ವರ್ಷದ ಹಿಂದ್ ಸೇರ್ಸ,
ಈಗ ಒಂದ್ 20 ವರ್ಷದಿಂದ ಸೇರ್ಸ್ಕೊಂಡಾರ ನೋಡ್ರಿ ಅವ್ರು, ಹೆಂಗ್ ಸೇರ್ಸ್ಕೊಂಡಾರ.
20 ವರ್ಷದ ಹಿಂದ್ ಸೇರ್ಸ್ಕೊಂಡ್ರ.
ನಿಮ್ಮ ಹೆಸರೇನಮ್ಮ?
ಸರ್, ಪ್ರಾಬ್ಲಮ್ ಏನಿಲ್ಲ ರೀ. ನಮ್ಮ ಮನಿಗಳದು ಮಾಡಿ ಕೊಟ್ಟ ಮ್ಯಾಗ ಆಮೇಲೆ ನಿಮ್ಗ ಓಟ್ ಮಾಡ್ತೀವಿ ನಾವು.
ಈಗ ಓಟ್ ಹಾಕಿಲ್ಲ ನೀವು?
ಇಲ್ಲ, ಹಾಕಿಲ್ಲ.
ಯಾಕೆ ಓಟ್ ಹಾಕಿಲ್ಲ?
ಬ್ಯಾನ್ ಮಾಡೀವ್ರಿ ನಾವು.
ಯಾಕೆ ಓಟ್ ಹಾಕಿಲ್ಲ?
ನಮ್ಮ ಮನಿ ನಮ್ಮ ಆಸ್ತಿ ಐತಿಲ್ರಿ, ನಮ್ ಮಾಡಿ ಕೊಡ್ಬೇಕ್ರಿ.
ನಂಬದಂತ ಕೇಳಂತಾರ್ರಿ.
ಎಷ್ಟು ವರ್ಷದಿಂದ ಬದುಕ ಅದಿರಿ ಇಲ್ಲಿ?
ಹಾ,
ಎಷ್ಟು ವರ್ಷದಿಂದ ಅದಿರಿ ಇಲ್ಲಿ?
40 ವರ್ಷ ಆಯ್ತ್ರಿ.
ನಾವು
ನಿಮ್ಮ ಒಟ್ಟು ನಿಮ್ಮ ಹೆಸರು ಮಾಡ್ಕೊಟ್ಟಿಲ್ಲ ಅವ್ರು.
ಇಲ್ಲ ಇಲ್ಲ.
ಈಗ ಬೇರೆ ಹೆಸರು ಮಾಡ್ಕೊಂಡ್ರ? ಯಾರ ಹೆಸರು ಮಾಡ್ಕೊಂಡ್ರ?
ಇಲ್ಲ.
ಯಾರ ಹೆಸರು ಮಾಡ್ಕೊಡ್ರ ಗೊತ್ತಿಲ್ರಿ.
ಲಾಲ್ ಚೌಕಟ್ಟಿ ಮಸೀದ್ ಅಂತ್ರಿ, ಚಲೋದಿ ಅಂತ್ರಿ, ನಮ್ಗ ಸಂಬಂಧ ಇಲ್ರಿ ಅದ.
ಹ್ಮ್ ಹ್ಮ್ ಹ್ಮ್
ನಾವು ಇದೀವಿ ಇಲ್ಲಿ, ನಮ್ ಮಾಡಿ ಕೊಡ್ರಿ.
ನೀವ್ ಎಷ್ಟ್ ಜನ ಓಟ್ ಹಾಕಿಲ್ಲ ಈಗ
ನಾವು 7 ಮಂದಿ ಇದೀವ್ರಿ.
ನಿಮ್ ಮನ್ಯಾಗ?
ಹಾ, ನಮ್ಮ ಹೆಸರು ಅಬ್ದುಲ್ ರಜಾಕ್ ಹಕೀಮ್.
ನಿಮ್ಮ ಹೆಸರು?